ದೆಹಲಿಯಲ್ಲಿ ವರಿಷ್ಠರನ್ನ ಭೇಟಿ ಮಾಡಿ ಭೇಟಿಯಾಗಿದ್ದಾರೆ ಸೋಮಣ್ಣ ರಾಜ್ಯಸಭಾಗೆ ಸ್ಥಾನ ಕೊಡಿ ಅಂತ ಕೇಳಿದ್ದೇನೆ ಮೂರು ಲೋಕಸಭೆ ಕ್ಷೇತ್ರಗಳ ಜವಾಬ್ದಾರಿ ಕೊಡಿ ಅಂತ ಹೇಳಿದ್ದೇನೆ ವರಿಷ್ಠರ ಭೇಟಿಯ ಬಳಿಕ ಮಾಜಿ ಸಚಿವ ಸೋಮಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಮಿತ್ ಶಾ ಬಳಿ ನನ್ನ ಮಗನಿಗೆ ಯಾವುದೇ ಸ್ಥಾನ ಕೇಳಿಲ್ಲ ಏ ತಿಂಗಳ ಕೊನೆಗೆ ಅಮಿತ್ ಶಾ ಬರ್ತಾರೆ ಎಲ್ಲವೂ ಬಗೆಹರಿಯಲಿದೆ ಅಮಿತ್ ಶಾ ಅವರ ಜೊತೆಗೆ ನಡೆದಂತಹ ಮಾತುಕತೆ ಫಲಪ್ರದ ಆಗಿದೆ ಸೋಮಣ್ಣ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಕಂಬಕ್ಕೆ ಸಂತೋಷ ಪಡ್ತೀನಿ ಜೈಲಿಗೆ ಹೋಗಿದ್ದೆ ಸುಮಾರು ನಾಯಕರುಗಳನ್ನು ನೋಡೋದ್ರ ಜೊತೆಗೆ ಜೈಲಿಂದ ಎಲ್ಲೆಲ್ಲಿ ದೇವಸ್ಥಾನಗಳಾಗ ಅವನು ಸ್ವಲ್ಪ ಓಡಾಡ್ಕೊಂಡು ಬಂದಿದ್ದು ಒಂದು ಒಳ್ಳೆಯ ತನಿಖೆ ಒಳ್ಳೆ ನಡವಳಿಕೆಗೆ ಸಾಮಾನ್ಯ ಜನರ ಬಗ್ಗೆ ಕನ್ಸರ್ನ್ ಇದ್ದುಕೊಂಡು ಬಡವರು ಅವ್ರ ಕುಟುಂಬ ಬಡವರಾಗಿ ಇರಬಾರ್ದು ಅಂತ ಯಾರು ಆ ಒಂದು ನಿರ್ಧಾರ ಮಾಡಿ ಕೆಲಸ ಮಾಡಿದರೆ ಅಂಥವ್ರಿಗೆ ಎಲ್ಲ ಒಂದು ಕಡೆ ಬೇರೊಂದು ರೂಪದಲ್ಲಿ ಸಹಾಯ ಆಗ್ತದೆ ಅನ್ನೋದಕ್ಕೆ ಈ ಸಾರಿ ನಾನು ದೆಹಲಿ ಯಾತ್ರೆ ನನಗೆ ಆ ರೀತಿ ಒಂದು ದೊಡ್ಡ ಅನುಭವವನ್ನು ಕೊಡ್ತು ರಾಷ್ಟ್ರೀಯ ಅಧ್ಯಕ್ಷ ಆದ ನಡ್ಡಾ ಅವರು ಸಿಕ್ಕ ಅವರು ಹಿಮಾಚಲದಲ್ಲಿ ಚಳಿ ಅಂತ ಅಲ್ಲಿದ್ದರು ದೆಹಲಿಯಲ್ಲೂ ಕೂಡ ತ್ರೀ ಪಾಯಿಂಟ್ ನೈನ್ ಇತ್ತು ಆಮೇಲೆ ಅವರು ಅವರು ಸಿಕ್ಕಿದ್ರು ಬೇರೆ ಬೇರೆ ಸಂತೋಷದೇವರು ಪ್ರಾಣ ಅವರು ಬೇರೆ ರಾಜ್ಯದ ಮತ್ತು ರಾಷ್ಟ್ರದ ಕೆಳಕೆ ಇದ್ರು ಅದಾದಮೇಲೆ ಸನ್ಮಾನ್ಯ ಮನೀಸ್ ಆಚಿವರು ನನಗೆ ಅವ್ರ ನಡವಳಿಕೆ ಅವ್ರು ಕೊಟ್ಟಂಥ ಕೆಲವು ತೀರ್ಮಾನ ಮತ್ತು ಅವರು ಸೂಚನೆ ಅವರ ಭಾವನೆ ಅಂತರಾಳದ ಮಾತನ್ನು ಕೇಳಿದಾಗ ನನಗೆ ಒಬ್ಬ ರಾಷ್ಟ್ರದ ಅತ್ಯುನ್ನತ ನಾಯಕರಲ್ಲೂ ಕೂಡ ಈ ರೀತಿಯಾದ ಸ ಒಂದು ದೊಡ್ಡತನ ಇದೆ ಅನ್ನೋದಕ್ಕೆ ಹೆಚ್ಚಾಗಿ ಒಬ್ಬ ರಾಜಕಾರಣಿಯಾದವನು ದೊಡ್ಡವ್ರ ಮಾತನ್ನು ಕೇಳಿದಾಗ ಆಗುವ ಕೆಲವು ತೊಂದರೆಗಳಿಗೆ ಎಲ್ಲ ಒಂದು ಕಡೆ ಯಾವ ರೀತಿ ಅದಕ್ಕೆ ನೋವನ್ನು ಕೊಡ್ತದೆ ಅನ್ನೋದು ಇದರಿಂದ ಅರ್ಥ ಆಗಿದೆ ಎಲ್ಲವೂ ಕೂಡ ಸಖ್ಯ ಅಂತ ಆಗಿದೆ ರಾಷ್ಟ್ರಕ್ಕೆ ಮೋದಿಯವರ ಅವಶ್ಯಕತೆ ಇದೆ ಸನ್ಮಾನ್ಯ ಮೋದಿಯವರ ಒಂದು ದೂರದೃಷ್ಟಿಯ ಚಿಂತನೆಗೆ ನಾವು ಅದರಲ್ಲಿ ಕೈಗೆ ದೊಡ್ಡ ಮಾತನ್ನು ಸನ್ಮಾನ್ಯ ಅನ್ನಿಸ್ತು ಹೇಳಿದ್ದಾರೆ ಅದರಂತೆ ನಾವು ಮಾಡ್ಕೊಂಡು ಹೋಗ್ತೀವಿ ಕೆಲಸ ಮಾಡಿ ತದನಂತರ ದಿನಗಳಲ್ಲಿ ಬಾಕಿ ಬಂದು ಚರ್ಚೆ ಮಾಡಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಲೋಕಸಭಾ ಕ್ಷೇತ್ರದಲ್ಲಿ ಹೈದರಾಬಾದ್ ಕರ್ನಾಟಕ ಆಯಿತು ಬಾಂಬೆ ಕರ್ನಾಟಕ ಆರು ಕೋಸ್ಟಲ್ ಕರ್ನಾಟಕ ಮೂರು ಮಧ್ಯ ಕರ್ನಾಟಕ ಮೂರು ಬೆಂಗಳೂರು ಮೂರು ಹಳೆ ಬೈ ಬೈ ಕರ್ನಾಟಕದಲ್ಲಿ ಎಂಟು ಸೀಟ್ಗಳಿದೆ ಈ ಥರ ಈ ರೀತಿ ಇದೆ ಕೆಲವು ಕೇಳೋದು ಡ್ಯಾನ್ಸ್ ಮಾಡಿದ್ರು ನಾನು ಇಪ್ಪತ್ತೆಂಟು ಹೇಳಿದಾಗ ಅವ್ರಿಗೊಂದು ರೀತಿ ಅದು ಏನು ಎಷ್ಟು ಫಿಂಗರ್ ಟಿಪ್ಸಲ್ಲಿ ಹೇಳಿದಾಗ ಅವ್ರಿಗೆ ಕೇಳಿದ್ದು ಒಂದೇ ಒಂದು ನೀವು ಏನಾಗಬೇಕು ಅಂತ ಇದ್ದೀರ ನಾನು ಪಕ್ಷದಲ್ಲಿ ಕೆಲಸ ಮಾಡಬೇಕು ನಿಮ್ಮ ನಾಯಕತ್ವದಲ್ಲಿ ಇರಬೇಕು ಅನ್ನೋ ಒಂದು ನಾನು ಅವರು ಮತ್ತೆ ಏನಾಗಬೇಕು ಒಂದು ರಾಜ್ಯಸಭಾಪಿ ಎಲ್ಲಿ ತುಂಬ ಕಠಿಣವಾದ ಮೂರು ಲೋಕಸಭಾ ಕ್ಷೇತ್ರ ಇದೆ ಅದನ್ನು ಆಯ್ಕೆ ನೀವೇ ಮಾಡಿ ಅದನ್ನು ವಹಿಸಿ ಮೂರೂ ಗೆಲ್ಸಕ್ಕೆ ಒಂದು ನಿಮ್ಮ ಹತ್ರ ಕರ್ಕೊಬರ್ತೀನಿ ಒಬ್ಬ ಸೋಮಣ್ಣ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಏನಾಯ್ತದೆ ಅನ್ನೋಕ್ಕೆ ನನಗೆ ಕೊಟ್ಟಂಥ ಏಳೋ ಎಂಟೋ ಬೈ ಎಲೆಕ್ಷನ್ಗಳು ಕೂಡ ಅಂತ ತುಂಬ ಸವಿಸ್ತಾರವಾಗಿ ನಾನು ನಿರೀಕ್ಷೆ ಮಾಡಿದ್ದು ಒಂದು ಎರಡು ಮೂರು ನಿಮಿಷ ಐದು ನಿಮಿಷ ಅವ್ರು ಕೊಟ್ಟಿದ್ದು ಅರ್ಧ ಗಂಟೆ ಹೋಗಿ ಕೊಟ್ಟಾಯಿತು ತುಂಬ ಸಂತೋಷ ಆಯಿತು ಹಾಗಾಗಿ ನಾನು ಅದನ್ನು ಕೇಳಿದೆ ಅನ್ನೋದಕ್ಕೆ ಹೆಚ್ಚಾಗಿ ಎಪ್ಪತ್ತ ಮೂರು ವರ್ಷ ಆರೋಗ್ಯವಾಗಿದ್ದೀನಿ ಬೇರೆಯವ್ರಿಗೂ ಅವಕಾಶ ಮಾಡಬೇಕಾಗಿದೆ ಆ ಕೆಲಸ ಮಾಡಬೇಕು ಅಂತ ತೀರ್ಮಾನ ನನ್ನ ಮನಸ್ಸಿನಿಂದ ಬಂತು ನಾನು ನೆಂಬಿರೋ ನನ್ನ ಆರಾಧ್ಯ ದೈವ ನಮ್ಮ ಅಜ್ಜ ಹೇಳಿದೆ ಅದನ್ನು ಮಾಡಿ